ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಎಸ್ ದೇವಗನಹಳ್ಳಿ ಗ್ರಾಮ ಎಸ್ ದೇವಗನಹಳ್ಳಿ ಕ್ರಾಸ್ನಲ್ಲಿ ನೆಲೆಸಿರುವ ಶ್ರೀ ಶಿರಡಿ ಸಾಯಿಬಾಬಾ ದೇವಾಲಯದ ಮಂದಿರದಲ್ಲಿ ಇಂದು ಗುರುಪೂರ್ಣಿಮಾ ಪ್ರಯುಕ್ತ ಆಹಾರ ಸಚಿವ ಡಾಕ್ಟರ್ ಕೆ.ಎಚ್. ಮುನಿಯಪ್ಪ ರವರು ಭಾಗಿಯಾಗಿ ಧೂಪಾರಾಧನೆ, ದೀಪ, ಗೀತಗಾಯನ ಹಾಗೂ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಜನರ ಒಳಿತಿಗಾಗಿ ಇಲ್ಲಿನ ಭಾಗದ ರೈತರು ಉತ್ತಮ ಮಳೆಯಾಗಿ ಬೆಳೆಗಳನ್ನು ಪಡೆದು ಸುಖ ಮತ್ತು ಸಂತೋಷದ ಜೀವನ ನಡೆಸಲು ದೇವರಲ್ಲಿ ಪ್ರಾರ್ಥನೆ ಮಾಡಿ ಮುಂದಿನ ಚುನಾವಣೆಯಲ್ಲೂ ಈ ಭಾಗದಲ್ಲಿ, ಈ ರಾಜ್ಯದಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಜಯಭೇರಿಯಾಗಿ ಒಳ್ಳೆಯ ಆಡಳಿತ ಕೊಟ್ಟು ಜನರಿಗೆ ಉತ್ತಮವಾದ ಜೀವನ ನಡೆಸಲು ಎಲ್ಲ ರೀತಿಯ ಅನುಕೂಲ ಕಲ್ಪಿಸುವುದಾಗಿ ಭರವಸೆ ನೀಡಿದರು. ಹಾಗೂ ಈ ಭಾಗದಲ್ಲಿ ಈ ದೇವಾಲಯವು ಇರುವುದು ಈ ಭಾಗದ ಜನರಿಗೆ ಇದು ಒಂದು ಪುಣ್ಯದ
ಇಡೀ ಇಡೀ ರಾಷ್ಟ್ರದ ಉದ್ದಗಲೂ ಕೂಡ ಆಚರಣೆ ಮಾಡ್ತಾರೆ. ಈ ಭಾಗದಲ್ಲಿ ಕೂಡ
ಅದೃಷ್ಟ ಎಂದು ಈ ಕಾರ್ಯಕ್ರಮದಲ್ಲಿ ತಿಳಿಸಿದ ಡಾಕ್ಟರ್ ಕೆ.ಎಚ್.
ಲಕ್ಷ್ಮಣ್ ಅವರ ಕುಟುಂಬ ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡಿದ್ದಾರೆ.
ಮುನಿಯಪ್ಪ, ಆಹಾರ ಸಚಿವ ಹಾಗೂ ಬೆಂಗಳೂರು ಉತ್ತರ ಜಿಲ್ಲಾ ಉಸ್ತುವಾರಿ ಸಚಿವರು.
ನಾನಿದರ ಪ್ರಾರಂಭಕ್ಕೂ ಕೂಡ ಬಂದಿದ್ದೆ. ಈ ಭಾಗದ ನಮ್ಮೆಲ್ಲ ಮುಖ್ಯಸ್ಥರು ಕೂಡ ಜೊತೆಯಲ್ಲಿದ್ದಾರೆ. ಗೋವಿಂದಪ್ಪ ತಾಲೂಕು ಸಮಿತಿ ಅಧ್ಯಕ್ಷರಾಗಿದ್ದರು, ಓಬಳಪ್ಪ ಇದ್ದಾರೆ, ಹನುಮಂತ ರೆಡ್ಡಿ ಇದ್ದಾರೆ, ಬಾಬು ಇದ್ದಾರೆ, ನರಸಿಂಹ ಇದ್ದಾರೆ, ಇನ್ನು ಇವರು ನಾಗೇಶ್, ಶ್ರೀನಿವಾಸ್, ಕಣಗಾನ್ಪಲ್ಲಿ ಶ್ರೀನಪ್ಪ, ಸ್ವಾಮಿ ಎಲ್ಲ ಕೂಡ ಇದ್ದೀರಿ.
ಸ್ವಾಮಿ ಇದ್ದಾರೆ.
ಭಕ್ತಾದಿಗಳು ತುಂಬ ಸಂತೋಷ ಆಗಿದೆ. ಈ ಭಾಗದಲ್ಲಿ ಈ ದೇವರನ್ನ ಪ್ರತಿಷ್ಠಾಪನೆ ಮಾಡಿ ಪರಮ ಪುಣ್ಯವಾದ ಕೆಲಸ ಮಾಡಿದ್ದಾನೆ. ನೇರವಾಗಿ ಹತ್ತಿರದಲ್ಲಿ ಪರಿಹಾರ ಸಿಕ್ಕೋದು ದೇವರಿಂದ. ಈ ದೇವರನ್ನ ನಂಬಿದರೆ ಎಂಥ ಕಷ್ಟ ಕಾಲದಲ್ಲಿ ಕೂಡ ಜೊತೆಯಲ್ಲಿರ್ತಾರೆ, ಕಷ್ಟ ಸುಖ ಆಗ್ತಾರೆ.
ಸರ್ ಶಿಡ್ಲಘಟ್ಟ
ಅದಕ್ಕೆ ಸಾಕಷ್ಟು ನಿದರ್ಶನ ನನಗೆ ಇವೆ. ಇವತ್ತು ಸಮಯ ಇಲ್ಲ ಹೇಳೋದಕ್ಕೆ.
ಸರ್
ನಂಬಿದರೆ ದೇವರು ರಕ್ಷಣೆ ಮಾಡ್ತಾರೆ, ಕಾಪಾಡ್ತಾರೆ, ಆಶೀರ್ವಾದ ಇದೆ. ಅಂತ ಪವಿತ್ರವಾದ ಬಾಬಾ ಅವರನ್ನಿಲ್ಲಿ ಪ್ರತಿಷ್ಠಾಪನೆ ಮಾಡಿ ಇನ್ನ ಪೂರ್ತಿ ಮಾತಾಡಿದ್ದಾಗಿಲ್ಲ.
ಕಾಂಗ್ರೆಸ್ ಸರ್ ಕೇಳಬೇಡಿ.
ಮತ್ತು ನಮ್ಮ ಕಷ್ಟಕ್ಕೆ ಪರಿಹಾರಕ್ಕೆ ಅತಿ ಶೀಘ್ರ ಪರಿಹಾರ ಕೊಡೋದು ಸಾಯಿಬಾಬಾ. ಆದ್ದರಿಂದ ಆ ದೇವರ ಅತಿ ಶ್ರೇಷ್ಠವಾದಂಥ ಕೆಲಸವನ್ನು ಇವತ್ತು ಈ ಗ್ರಾಮದ ಎಲ್ಲ, ಈ ಭಾಗದ ಎಲ್ಲ ಗ್ರಾಮಗಳ ಮುಖ್ಯಸ್ಥರು ಕೂಡ ನಮ್ಮ ಸೋದರ ಲಕ್ಷ್ಮಣಗೆ ಬೆಂಬಲವಾಗಿ ನಿಂತು ಆ ಕುಟುಂಬಕ್ಕೆ ಬಹಳ ಚೆನ್ನಾಗಿ 5 ಗ್ಯಾರಂಟಿ ಈಗ ಅಭಿವೃದ್ಧಿ ಕೆಲಸಗಳಿಗೆ ಹಣವನ್ನು ಕೊಡ್ತಾ ಇದ್ದೀವಿ.
ಕೆಳಗಡೆ
ಆದ್ದರಿಂದ ಈ ಭಾಗದಲ್ಲಿ ಎಲ್ಲರೂ ಕೂಡ ಒಳ್ಳೆ ಕೆಲಸ ಮಾಡಿ ಇದು ಕಾಂಗ್ರೆಸ್ ಭದ್ರಕೋಟೆಯಾಗಿ ಕೆಲಸ ಮಾಡಿದ್ದು, ನಾನೇ ಖುದ್ದು ಇಲ್ಲಿ ಇದ್ದು ಕೆಲಸ ಮಾಡಿದ್ದೀನಿ. ಆದ್ದರಿಂದ ಮತ್ತೊಮ್ಮೆ ಕಾಂಗ್ರೆಸ್ ಗೆಲ್ಲಿಸುವಂಥ ಕೆಲಸ ಮಾಡಬೇಕು ಅಂತ ನಮ್ಮ ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೀನಿ. Thank you. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಖಂಡನೀಯ. ಬಿಜೆಪಿಯವರು ಬೇಕಾಗಿ ಈ ಕೆಲಸವನ್ನು ಮಾಡ್ತಾರೆ. ಇದು ಒಂದು ಸಂವಿಧಾನಕ್ಕೆ ವಿರುದ್ಧವಾದ, ಇದಕ್ಕೆ ರೀತಿ ನೀತಿಗಳಿವೆ. ಕೇವಲ ಕಾಂಗ್ರೆಸ್ ಶಾಸಕರು, ಕಾಂಗ್ರೆಸ್ ಮಂತ್ರಿಗಳು ಮತ್ತು ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ವ್ಯಾಪಾರಸ್ಥರ ಮೇಲೇ ಕಣ್ಣಿಟ್ಟು ಕೆಲಸ ಮಾಡ್ತಾರೆ. ಇದು ಖಂಡನೀಯ.
ಸ್ಕ್ಯಾನ್ ಆಗುತ್ತೆ.
ಒಳ್ಳೆ ಪೂರ್ತಿ ನಾವು ಹೈವೇಗೆ ಕನೆಕ್ಷನ್ ಅದು ಎಸ್ಟಿಮೇಟ್ ಕೊಡಲಿ, ನಾನು ಅದನ್ನು ಮಂಜೂರು ಮಾಡ್ಸೋಣ. ನಾನಲ್ಲಿ ನಮ್ಮ ಸುಬ್ಬಾರೆಡ್ಡಿದು ಬರ್ತದೆ, ಇಲ್ಲಿ ಶಿಡ್ಲಘಟ್ಟದ್ದು ಬರ್ತದೆ, ಅಲ್ಲಿ ಸುಬ್ಬಾರೆಡ್ಡಿದು ಬರ್ತದೆ, ಅದನ್ನು ನಾವು ಮಾಡಿಸೋಣ.
ಹೇಳಿ ಸರ್, ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಮತ್ತು ಸಲಹೆ ಏನಾದರೂ ಇದ್ದರೆ ತಿಳಿಸ್ಕೊಡಿ ಸರ್. ಸಾಯಿಬಾಬಾ.
ಸರ್ವೇ ಜನ ಸುಖಿನೋ ಭವಂತು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಃ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪವಿತ್ರಾಣ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಉಪದೇಶ ಮಾಡ್ದಂಗೆ, ಎಲ್ಲಿ ಅಧರ್ಮ ಜಾಸ್ತಿ ಆಗುತ್ತೋ ಆ ಧರ್ಮ ಸಂಸ್ಥಾಪನೆಗೆ ಅವತಾರಗಳೆತ್ತಿ ಬರ್ತಾರೆ ಆ ದೇವರು. ಅದೇ ರೀತಿ ಇಲ್ಲಿರ್ತಕ್ಕಂಥ ಎಷ್ಟೋ ಪರಿಸರ ಇರ್ಬೋದು ಅಥವಾ ವಿನಾಶದ ಕಡೆ ಹೋಗ್ತಾ ಇದೆ ಕಲಿಯುಗ. ಸೊ ಆ ಧರ್ಮ ಸ್ಥಾಪನೆಗೋಸ್ಕರ ಅವತಾರಗಳು ಎತ್ತಿ ಈ ಯುಗದಲ್ಲಿ ನಮ್ಮ ಶಿರಡಿ ಸಾಯಿಬಾಬನ ಅವತಾರದಲ್ಲಿ ಬಂದು ಈ ಪ್ರದೇಶದಲ್ಲಿ, ಈ ಕಾಡು ಪ್ರದೇಶದಲ್ಲಿ, ಈ ಜಾಗ ಯಾರಿಗೂ ಬೇಡದೇ ಇರ್ತಕ್ಕಂಥ ಜಾಗ, ಈ ಜಾಗದಲ್ಲಿ, ಈ ಪ್ರದೇಶದಲ್ಲಿ, ಈ ಒಂದು ಬೆಟ್ಟದ ಕೆಳಗೆ ಪವಿತ್ರವಾದ ಜಾಗದಲ್ಲಿ ಬಂದು ಕೂತಿದ್ದಾರೆ. ಎಷ್ಟೋ ಜನ ಭಕ್ತಾದಿಗಳು ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅವ್ರಿಗೆ ಸ್ವಂತ ಅನುಭವ ಆಗಿದೆ. ಏನಂತ, ಅವ್ರು ಏನೇನು ಅಂದ್ಕೊಂಡಿದ್ರು ಅವೆಲ್ಲನೂ ನೆರವೇರ್ತಾ ಇದ್ದಾವೆ. ಪವಾಡದ ಥರ ಅವ್ರಿಗೆ ಆಗ್ತಾ ಇರೋದ್ರಿಂದ ದಿನೇ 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 ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದು ಎರಡನೇ ವರ್ಷ ಪ್ರತಿಷ್ಠಾಪನೆ, ರಾಮ ಮಂದಿರ ಪ್ರತಿಷ್ಠಾಪನೆ ಆದಾಗ ಇದು ಆಗಿದ್ದು. ಸೊ ಎರಡನೇ ವರ್ಷಕ್ಕೆ ಸಾಕಷ್ಟು ಸಾವಿರಾರು ಜನ ಬರ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮ, ಈ ಎಲ್ಲ ಭಕ್ತಾದಿಗಳು ಇಲ್ಲಿರೋದ್ರಿಂದನೇ ಈ ಕಾರ್ಯಕ್ರಮ ನಡೀತಾ ಇರೋದು.